ಎಲ್ಲರಿಗೂ KANNADA CHANAKYA YouTube ಚಾನೆಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕದ ಬಗ್ಗೆ ಐದು ಪ್ರಶ್ನೆಗಳು ನಿಮ್ಮ ಮುಂದೆ. ಕರ್ನಾಟಕ ರಾಜ್ಯವು ಯಾವ ಆಕಾರದಲ್ಲಿದೆ? ಗೋಡಂಬಿ. ಕರ್ನಾಟಕ ಯಾವ ಸಮುದ್ರದ ಜಲಗಡಿಯನ್ನು ಹೊಂದಿದೆ? ಅರಬ್ಬಿ ಸಮುದ್ರ. ಕರ್ನಾಟಕದ ಪಶ್ಚಿಮದ ತುದಿ ಯಾವುದು? ಉತ್ತರಕನ್ನಡ. ಕರ್ನಾಟಕದ ಪೂರ್ವ ತುದಿ ಯಾವುದು? ಕೋಲಾರ. ಕರ್ನಾಟಕದ ಅತಿದೊಡ್ಡ ಜಲಾಶಯ? ತುಂಗಭದ್ರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದಿರಿ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿದೆಲ್ಲರಿಗೂ ಧನ್ಯವಾದಗಳು.